ಇದು ಚೇಸಿಂಗ್ನ ರಿಯಲ್ ದೃಶ್ಯ. ಓರ್ವ ಯುವಕನನ್ನ ಇಬ್ಬರು ಚೇಸ್ ಮಾಡ್ತಿದ್ದಾರೆ. ಅದರಲ್ಲಿ ಲೇಡಿ ಪೊಲೀಸ್ ಕೂಡ ಒಬ್ರು. ಯುವಕನನ್ನ ಹಿಡಿಯಲು ಇಬ್ಬರು ಚೇಸಿಂಗ್ ಮಾಡಿದ್ದಾರೆ. ಲೇಡಿ ಪೊಲೀಸ್ ಅಂತೂ ತಮ್ಮ ಶಕ್ತಿ ಮೀರಿ ಓಡಿದ್ದಾರೆ. ಇಷ್ಟೆಲ್ಲ ಓಡಿದ ಮೇಲೆ ಯುವಕ ಸಿಕ್ಕದೇ ಇರ್ತಾನಾ? ಪಕ್ಕ ಸಿಕ್ದ. ಅವನೇ ನೋಡಿ ಇವನು, ಇವನೇ ನೋಡಿ ಓಡಿ ಹೋದವನು. ಇವನನ್ನ ಹಿಡಿದುಕೊಂಡಿರೋ ಪೊಲೀಸರ ಕೈ ನೋಡಿ ಎರಡು ಮೊಬೈಲ್ ಇದೆ. ಆ ಮೊಬೈಲ್ ಮೇಲೆ ಒಂದು ಪರ್ಸ್ ಇದೆ. ಪರ್ಸ್ ಮೇಲೆ ಪ್ರಿಯಕರ ಸೇದ್ತಾ ಇರುವ ಸಿಗರೇಟಿನ ಪ್ಯಾಕ್, ಅದರ ಮೇಲೊಂದು ಲೈಟರ್. ಪೊಲೀಸ್ ಠಾಣೆಯಲ್ಲಿ ಏನ್ ನಡೀತು ಅನ್ನೋದನ್ನ ತಿಳಿದುಕೊಳ್ಳೋ ಮುನ್ನ ಪೊಲೀಸರು ಯಾಕೆ ಚೇಸ್ ಮಾಡಿದ್ರು ಅಂತ ಹೇಳಿಬಿಡ್ತೀವಿ. ಅಶೋಕನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಂಚಾರಿ ಮಹಿಳಾ ಕಾನ್ಸ್ಟೇಬಲ್ ಶಾಜಿಯಾ ತಬಸುಮ್ ಕರ್ತವ್ಯ ನಿರತರಾಗಿರ್ತಾರೆ. ಈ ವೇಳೆ ಅವರಿಗೆ ಯುವತಿಯೊಬ್ಬಳು ಜೋರಾಗಿ ಕಿರುಚುವ ಶಬ್ದ ಕೇಳುತ್ತೆ. ತಿರುಗಿ ನೋಡಿದಾಗ ಮೊಬೈಲ್ ಕಿತ್ಕೊಂಡು ಓರ್ವ ಯುವಕ ಓಡ್ತಿರ್ತಾನೆ. ಯುವತಿಯ ಜೊತೆಗಿದ್ದ ಮತ್ತೋರ್ವ ಯುವಕ ಆತನ ಹಿಂದೆ ಓಡ್ತಿರ್ತಾನೆ. ಯುವತಿಯ ಮೊಬೈಲ್ ಕದ್ದಿದ್ದಾನೆ ಅನ್ನೋ ಕಾರಣಕ್ಕೆ ಮಹಿಳಾ ಸಂಚಾರಿ ಪೇದೆ ಶಾಜಿಯಾ ತಬಸುಮ್ ಇವರ ಹಿಂದೆ ಓಡ್ತಾರೆ. ಇಷ್ಟೆಲ್ಲ ಓಡಿದ್ಮೇಲೆ ಯುವಕ ಅಂತೂ ಸಿಗ್ತಾನೆ. ಆದ್ರೆ ಯುವಕ ಸಿಕ್ಕಿದ ಮೇಲೆ ಪೊಲೀಸರು ಅಶೋಕನಗರ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿ ವಿಚಾರಣೆ ನಡೆಸಿದ್ದಾರೆ. ಆ ಯುವಕ ಹೇಳಿದ ಸ್ಟೋರಿ ಕೇಳಿ ಪೊಲೀಸರಿಗೆ ನಿಜಕ್ಕೂ ಅಜೀಬಾಗ್ಬಿಟ್ಟಿದೆ. ಥೂ, ನಾವ್ಯಾಕೆ ಓಡಿ ಹೋಗಿ ಇವನನ್ನ ಹಿಡಿದ್ವಿ ಅಂತ ತಲೆ ಕೆಡಿಸಿಕೊಂಡಿದ್ದಾರೆ. ನಾವು ಮೊಬೈಲ್ ಕಳ್ಳ ಅಂತ ಓಡಿ ಹೋದ್ರೆ ಇವನೇನು ಈ ಕತೆ ಹೇಳ್ತಿದ್ದಾನೆ ಅಂತ ಗಾಬರಿಯಾಗಿದ್ದಾರೆ. ಅಸಲಿಗೆ ಈ ಯುವಕ ಮೊಬೈಲ್ ಕಳ್ಳನೇ ಆಗಿರ್ಲಿಲ್ಲ. ಹೌದು, ಪೊಲೀಸರ ಕೈಗೆ ಸಿಕ್ಕಿಬಿದ್ದ ಯುವಕ ಅಸಲಿಗೆ ಕಳ್ಳನೇ ಅಲ್ಲ, ಮೊಬೈಲ್ ಕಿತ್ಕೊಂಡು ಹೋದ ಯುವತಿಯ ಪ್ರಿಯಕರನಾಗಿದ್ದ. ಅವನ್ಯಾಕೆ ತನ್ನ ಪ್ರೇಯಸಿಯ ಮೊಬೈಲ್ ಕಿತ್ಕೊಂಡು ಹೋದ ಮತ್ತು ಇವನ ಹಿಂದೆ ಓಡಿದ ಮತ್ತೋರ್ವ ಯುವಕನ್ ಯಾರು ಅಂತ ತಿಳಿದುಕೊಂಡ್ರೆ ಈ ಸ್ಟೋರಿ ಕಂಪ್ಲೀಟ್ ಆಗಿ ಗೊತ್ತಾಗ್ಬಿಡುತ್ತೆ. ಪೊಲೀಸರಿಗೆ ಸಿಕ್ಕಿಬಿದ್ದ ಯುವಕ ಮೂಲತಃ ರಾಯಚೂರಿನವನು. ಇವನು ಬೆಂಗಳೂರಿನಲ್ಲಿ ಓದ್ತಾ ಇದ್ದ. ಯುವತಿಯನ್ನ ಪ್ರೀತಿಸ್ತಿರ್ತಾನೆ. ವ್ಯಾಲೆಂಟೈನ್ಸ್ ಡೇ ಸರ್ಪ್ರೈಸ್ ಕೊಡ್ಬೇಕು ಅಂತ ಒಂದು ದಿನ ಮುಂಚಿತವಾಗಿಯೇ ಅಂದ್ರೆ ಫೆಬ್ರವರಿ 13ರ ಸಂಜೆಯೇ ಬೆಂಗಳೂರಿಗೆ ಬರ್ತಾನೆ. ಮೆಜೆಸ್ಟಿಕ್ನಿಂದ ಸೀದಾ ಯುವತಿ ಓದ್ತಾ ಇರೋ ಅಶೋಕನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವ ಕಾಲೇಜಿನ ಬಳಿ ಬರ್ತಾನೆ. ಮೆಜೆಸ್ಟಿಕ್ನಿಂದ ಬಂದವನ ತಲೆಯಲ್ಲಿ ನೂರಾರು ಪ್ರಶ್ನೆಗಳಿದ್ವು. ಯುವತಿಯನ್ನ ನೋಡೋ ತವಕವಂತೂ ಹೆಚ್ಚೇ ಇತ್ತು. ಏನೇನ್ ಮಾತನಾಡ್ಬೇಕು ಅನ್ನೋದನ್ನೆಲ್ಲ ಪಟ್ಟಿ ಮಾಡ್ಕೊಂಡು ಕೂಡ ಬಂದ್ಬಿಟ್ಟಿದ್ದ. ಆದ್ರೆ ಕಾಲೇಜಿನ ಬಳಿ ಬರ್ತಿದ್ದಂತೆ ಆತನಿಗೆ ಆಗಿದ್ದು ಅಕ್ಷರಶಃ ಶಾಕ್.
ರಾಯಚೂರಿನ ಯುವಕನಿಗೆ ಏಕೆ ಶಾಕ್ ಆಯ್ತು ಅಂದ್ರೆ, ಈತನ ಪ್ರೇಯಸಿ ಮತ್ತೋರ್ವ ಯುವಕನ ಜೊತೆ ಆತ್ಮೀಯತೆಯಿಂದ ಮಾತನಾಡ್ತಿದ್ಲು. ಈ ದೃಶ್ಯ ನೋಡಿ ಅವನ ಮನದಲ್ಲಿ ಏನಾಯ್ತೋ ಏನೋ, ಕೋಪಿತಗೊಂಡ ರಾಯಚೂರಿನ ಯುವಕ ಸೀದಾ ಯುವತಿ ಬಳಿ ಹೋಗಿ ಕಿರುಚಾಡಿದ್ದ. ಹಂಗೆ ಹಿಂಗೆ ಅಂತ ಗಲಾಟೆ ಮಾಡಿದ್ದ. ಆದ್ರೆ ಯುವತಿ ಇವನು ನನ್ನ ಫ್ರೆಂಡ್ ಅಷ್ಟೇ, ನನ್ನ ಪ್ರಿಯಕರ ಅಲ್ಲ ಅಂತ ಹೇಳಿದ್ಲು. ಇದಕ್ಕೂ ನಂಬದ ಯುವಕ ನಿನ್ನ ಮೊಬೈಲ್ ಕೊಡು ಅಂತ ಕೇಳಿದ್ದಾನೆ. ಆದ್ರೆ ಯಾವಾಗ ಯುವತಿ ಮೊಬೈಲ್ ಕೊಡಲು ನಿರಾಕರಿಸಿದ್ಲೋ ಈತ ಆಕೆಯಿಂದ ಮೊಬೈಲ್ ಕಸಿದುಕೊಂಡು ಬಿಟ್ಟ. ಮೊಬೈಲ್ ಕಸಿದುಕೊಳ್ತಿದ್ದಂತೆ ಯುವತಿ ಜೋರಾಗಿ ಚೀರಿದ್ದಾಳೆ. ಇದರಿಂದ ಗಾಬರಿಗೊಂಡ ರಾಯಚೂರಿನ ಯುವಕ ಅಲ್ಲಿಂದ ಓಡಿ ಹೋಗಿದ್ದಾನೆ. ರಾಯಚೂರಿನ ಯುವಕನನ್ನ ಹಿಡಿಯಲು ಯುವತಿಯ ಸ್ನೇಹಿತನು ಓಡಿದ. ಜೊತೆಗೆ ಈ ವೇಳೆ ಅಲ್ಲೇ ಇದ್ದ ಅಶೋಕನಗರ ಸಂಚಾರಿ ಮಹಿಳಾ ಕಾನ್ಸ್ಟೇಬಲ್ ಶಾಜಿಯಾ ತಬಸಂ ಕೂಡ ಓಡಿದ್ರು. ಯುವಕನನ್ನ ಕಳ್ಳ ಎಂದು ತಿಳಿದು ಸಂಚಾರಿ ಮಹಿಳಾ ಕಾನ್ಸ್ಟೇಬಲ್ ಚೇಸ್ ಮಾಡಿ ಹಿಡಿದಿದ್ರು. ಅಶೋಕನಗರ ಠಾಣಾ ವ್ಯಾಪ್ತಿಯ ಕ್ಯಾಶ್ ಫಾರ್ಮಸಿ ಜಂಕ್ಷನ್ ಬಳಿ ಸಿಕ್ಕಿದ. ಆದರೆ ಸ್ಟೇಷನ್ಗೆ ಕರೆದುಕೊಂಡು ಹೋದ ಬಳಿಕ ಪೊಲೀಸರಿಗೆ ಸತ್ಯ ಗೊತ್ತಾಗಿದೆ. ಅಸಲಿಗೆ ರಾಯಚೂರಿನ ಯುವಕ ಮೊಬೈಲ್ ಕಳ್ಳನಲ್ಲ, ಅವನು ಆಕೆಯ ನಲ್ಲ ಅಂತ ಗೊತ್ತಾದ್ಮೇಲೆ ಪೊಲೀಸರು ಗಾಬರಿಯಾಗಿದ್ದಾರೆ. ನಂತರ ಪೊಲೀಸರು ಯುವಕ ಮತ್ತು ಯುವತಿಗೆ ಬುದ್ಧಿ ಹೇಳಿ ಕಳಿಸಿದ್ದಾರೆ. ಸದ್ಯ ಪೊಲೀಸರಿಂದ ಬಚಾವ್ ಆದೆ ಅಂತ ಯುವಕ ನಿರಾಳವಾಗಿದ್ದಾನೆ. ಆದ್ರೆ ಇವರಿಬ್ಬರ ಪ್ರೇಮ ಯುದ್ಧ ನಿಂತಿದ್ಯೋ ಇಲ್ವಾ ಅನ್ನೋದು ಮಾತ್ರ ಗೊತ್ತಾಗಿಲ್ಲ.